ಬಾಗಲಕೋಟೆಯ ತೋಟಗಾರಿಕೆ ವಿಶ್ವವಿದ್ಯಾಲಯದಲ್ಲಿ ಇಪ್ಪತ್ತ್ಮೂರನೇ ರಾಜ್ಯ ವುಶು ಚಾಂಪಿಯನ್ಶಿಪ್ಗೆ ಅದ್ದೂರಿಯ ತೆರೆ ಕಂಡಿತು. ನಾಲ್ಕು ದಿನಗಳ ಕಾಲ ನಡೆದ ಈ ವುಶು ಕ್ರೀಡಾಕೂಟದಲ್ಲಿ ಬಾಗಲಕೋಟೆ ಜಿಲ್ಲೆ ಸಮಗ್ರ ಚಾಂಪಿಯನ್ಶಿಪ್ ಪ್ರಶಸ್ತಿ ಪಡೆದುಕೊಂಡಿದೆ. ಸಮಾರಂಭದಲ್ಲಿ ಜಿಲ್ಲಾಧಿಕಾರಿ ಆಗಿರುವಂಥ ಶ್ರೀಮತಿ ಜಾನಕಿ ಕೆ ಎಂ ಅವರು ಚಾಂಪಿಯನ್ಶಿಪ್ ಸೇರಿದಂತೆ ವಿವಿಧ ಪ್ರಶಸ್ತಿ ಪಡೆದ ಕ್ರೀಡಾಪಟುಗಳಿಗೆ ಬಹುಮಾನ ವಿತರಣೆ ಮಾಡಿದರು. ರಾಜ್ಯದ ಒಟ್ಟು ಇಪ್ಪತ್ನಾಲ್ಕು ಜಿಲ್ಲೆಗಳಿಂದ ಕ್ರೀಡಾಪಟುಗಳು ಆಗಮಿಸಿದ್ದರು. ತೌಲು ವಿಭಾಗದಲ್ಲಿ ಎಂಬತ್ತ್ಮೂರು ಅಂಕಗಳನ್ನು ಪಡೆದ ಬಾಗಲಕೋಟೆ ಪ್ರಥಮ ಸ್ಥಾನ, ಐವತ್ತೇಳು ಅಂಕಗಳನ್ನು ಪಡೆದ ಬೆಂಗಳೂರು ಪೂರ್ವ ತಂಡ ದ್ವಿತೀಯ ಸ್ಥಾನ, ಇಪ್ಪತ್ತೈದು ಅಂಕಗಳನ್ನು ಪಡೆದ ಬೆಂಗಳೂರು ಅರ್ಬನ್ ತೃತೀಯ ಸ್ಥಾನ ಪಡೆದುಕೊಂಡಿದೆ. ಇನ್ನು ಸಾಂಡಾ ಫೈಟಿಂಗ್ ವಿಭಾಗದಲ್ಲಿ ತೊಂಬತ್ತಾರು ಅಂಕಗಳನ್ನು ಪಡೆದ ಬಾಗಲಕೋಟೆ ಜಿಲ್ಲೆಯ ಪ್ರಥಮ ಸ್ಥಾನ, ಎಂಬತ್ತು ಅಂಕಗಳನ್ನು ಪಡೆದ ಮೈಸೂರು ಜಿಲ್ಲೆ ದ್ವಿತೀಯ ಸ್ಥಾನ, ಇಪ್ ಮೂವತ್ತೊಂದು ಅಂಕಗಳನ್ನು ಪಡೆದ ಬೆಂಗಳೂರು ನಗರ ತೃತೀಯ ಸ್ಥಾನ ಪಡೆದುಕೊಂಡಿದೆ. ಸಮಗ್ರ ಚಾಂಪಿಯನ್ ಟ್ರೋಫಿ ಬಾಗಲಕೋಟೆ ಜಿಲ್ಲೆಯ ಪಾಲಾಗಿದೆ. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಕೆ ಎಂ ಜಾನಕಿ ಮಾತನಾಡಿ, ಕ್ರೀಡಾಪಟುಗಳು ಸೋಲು ಗೆಲುವಿನ ಸೋಪಾನವನ್ನಾಗಿ ಮಾಡಿಕೊಂಡು ತಮ್ಮ ಪ್ರತಿಭೆಯನ್ನು ತೋರ್ಪಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು.
ಓವರಾಲ್ ಚಾಂಪಿಯನ್ಶಿಪ್ ಬಾಗಲಕೋಟೆ ಜಿಲ್ಲೆ.
Yes, thank you. ಭಾರತ್ ಮಾತಾ ಕಿ.
ಈ ಪ್ರಶಸ್ತಿಯನ್ನು ಸ್ವೀಕರಿಸುವಂತ ರಾಜ್ಯ ಜಿಲ್ಲಾ
ಯುವಜನರು ಮತ್ತು ವಿದ್ಯಾರ್ಥಿಗಳು ಸಾಮಾಜಿಕ ಜಾಲತಾಣಗಳು ಮತ್ತು ಮೊಬೈಲ್ಗಳಲ್ಲೇ ಯಾವಾಗಲೂ ಕಾಲ ಕಳೀತಿರ್ತಾರೆ ಅನ್ನೋ ಒಂದು ಆರೋಪ ಏನಿದೆ, ಅದಕ್ಕೆ ನೀವು ವ್ಯತಿರಿಕ್ತವಾಗಿ ನೀವು ನೀವು ಆಯ್ದುಕೊಂಡ ಕ್ಷೇತ್ರಗಳಲ್ಲಿ ಇವತ್ತು ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿದ್ದೀರಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ನೀವು ಭಾಗವಹಿಸೋಕ್ಕೆ ಈ ಒಂದು ವೇದಿಕೆಯಲ್ಲಿ ಸೆಣಸಾಡಿದ್ದೀರಿ ಅಂತಂದರೆ ಅದು ನಿಜವಾಗ್ಲೂ ಕೂಡ ಹೆಮ್ಮೆ ವಿಷಯ. ಯಾಕೆಂದರೆ ಯಾವುದೇ ವೃತ್ತಿಗೆ ಹೋಗಲಿ ಅಥವಾ ಏನೇ ಮಾಡಲಿ, ಒಂದು ಕ್ರೀಡೆ ಅಂತ ನಮಗೆ ನಮ್ಮ ಜೊತೆ ಇದ್ದಾಗ ನಮ್ಮನ್ನು ನಾವು ಮರೆಯೋಕ್ಕೆ ಅಥವಾ ನಮ್ಮ ಕಾನ್ಫಿಡೆನ್ಸ್ನ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ತುಂಬ ಸಹಾಯ ಆಗುತ್ತೆ. ಅದು ಸಾಹಿತ್ಯಿಕ ಚಟುವಟಿಕೆ ಆಗಿರಬಹುದು ಅಥವಾ ಕ್ರೀಡಾ ಚಟುವಟಿಕೆಗಳಾಗಬಹುದು. ಮನುಷ್ಯರಿಗೆ ಒಂದು ವೃತ್ತಿ ಜೊತೆ ಪ್ರವೃತ್ತಿ, ಹವ್ಯಾಸ ಅಂತಿರ್ಬೋದು. ಇತ್ತೀಚಿನ ಜನ ದಿನಗಳಲ್ಲಿ ಕ್ರೀಡೆಯನ್ನೇ ವೃತ್ತಿಯಾಗಿ ಸ್ವೀಕರಿಸಬಹುದು ಅನ್ನುವ ಮಟ್ಟಿಗೆ ಕ್ರೀಡಾ ಕ್ಷೇತ್ರಕ್ಕೆ ಪ್ರೋತ್ಸಾಹ ಇದೆ, ಅದನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ.
ನ್ಯಾಷನಲ್ ಗೇಮ್ ಮೆಡಲಿಸ್ಟು. ನಮ್ಗೆ ಚಾಂಪಿಯನ್ ಟ್ರೋಫಿ ಬಂದಿದ್ದು ಓವರಾಲ್ ಓವರಾಲ್ ಚಾಂಪಿಯನ್ ಟ್ರೋಫಿ ಒಂದು ಸಾನ್ಸೋ ಅಲ್ಲಿ, ಒಂದು ತೌಲು ಅಲ್ಲಿ. ನಮ್ಮ ಬಹುಮಾನ ಟೋಟಲ್ ನಮ್ಮ ಜನ ಇದ್ದರು ಎಪ್ಪತ್ತು ಜನ ನಮ್ಮ ಸ್ಟೂಡೆಂಟು ಇದ್ದರು. ಟೋಟಲ್ ನಮಗೆ ಓವರಾಲ್ ಚಾಂಪಿಯನ್ ಫಸ್ಟ್ ಬಂದಿದೆ, ಫಸ್ಟ್ ಬಹುಮಾನನೂ ಬಂದಿದೆ.
ಯಾವಾಗ ಸ್ಟಾರ್ಟ್ ಆಯ್ತು ಮತ್ತು ಎಷ್ಟು ಇದೆ ಕಾಂಪಿಟೇಷನ್
ಒಂದನೇ ತಾರೀಕಿಂದ ಸ್ಟಾರ್ಟ್ ಆಗಿ ನಾಲ್ಕನೇ ತಾರೀಕಿನ ಮಟ್ಟ ಕ್ಲೋಸಿಂಗ್ ಆಗಿದೆ.
ಎಷ್ಟು ಬೇರೆ ಬೇರೆ ಜಿಲ್ಲೆ
ಟೋಟಲ್ ಇಪ್ಪತ್ನಾಲ್ಕು ಜಿಲ್ಲೆದವರು ಬಂದಿದ್ದು.
ಏನೇನು
ಅಂದರೆ ಬೆ ಬಾಗಲಕೋಟೆ ಫಸ್ಟ್ ಬಂದಿದ್ದು, ಸೆಕೆಂಡು ಮಂಗಳೂರು ಬೆಂಗಳೂರು, ಥರ್ಡು ಬೆಂಗಳೂರು ಈಸ್ಟ್ ಅಂತ.
ಕಾಂಪಿಟೇಷನ್ ಯಾವ ಥರ ನಡೀತು?
ಕಾಂಪಿಟೇಷನ್ ಸಖತ್ತಾಗಿತ್ತು, ಯಾಕಂದರೆ ಅಪೋನೆಂಟು ಚೆನ್ನಾಗಿತ್ತು. ಕಾಂಪಿಟೇಷನು ಅಂದರೆ ಚೆನ್ನಾಗಿ ಬೇರೆ ಬೇರೆ ಸೀನಿಯರ್ಸು, ಜಬ್ ಸಬ್ ಜೂನಿಯರು. ಫಸ್ಟ್ ಡೇ ಏನಾಯಿತು, ಸಬ್ ಜೂನಿಯರು. ಆಮೇಲೆ ನೆಕ್ಸ್ಟು ಸೆಕೆಂಡ್ ದಿನ ಮೂರು ನಾಲ್ಕನೇ ತಾರೀಕಿಗೂ ನಾಲ್ಕನೇ ತಾರೀಕಿಗೆ ಜೂನಿಯರ್ಸು ಮತ್ತು ಸೀನಿಯರ್ಸ್ ಫೈಟ್ ಆಯಿತು.
ಎಲ್ಲ ವ್ಯವಸ್ಥೆ ಯಾವ ಥರ?
ಚೆನ್ನಾಗಿತ್ತು. ಊಟದ ವ್ಯವಸ್ಥೆ ಎಲ್ಲ, ಊಟದ್ದು ಆಯಿತು, ಅರೇಂಜ್ಮೆಂಟ್ ಆಯಿತು, ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲನೂ ಚೆನ್ನಾಗಾಯಿತು.
ನಾನು ಮೈಸೂರಿಂದ ಬಂದಿರೋದು. ಇಲ್ಲಿ ಸ್ಯಾಂಡಾ ಇವೆಂಟ್ ಆಡಿದೆ, below fifty two K G gold medal ಆಯಿತು. ಎಲ್ಲ ವ್ಯವಸ್ಥೆ ಚೆನ್ನಾಗಿತ್ತು. ಸ್ಟೇಯಿಂಗ್ ಆಗಲಿ, ಫುಡ್ ಆಗಲಿ ಎಲ್ಲ ಚೆನ್ನಾಗಿತ್ತು. ನೀಟಾಗಿ ಮಾಡಿದರು. ಎಲ್ಲ ನೀಟಾಗಿ ನಡೀತು ಮ್ಯಾಚ್ ಎಲ್ಲ.
ಎಲ್ಲ ಕಾಂಪಿಟೇಷನ್ ಯಾವ ಥರ ನಡೀತು?
ಚೆನ್ನಾಗಿತ್ತು ಎಲ್ಲ ಮ್ಯಾಚ್ಗಳು. ಅಂದರೆ ಎಲ್ಲ ಇನ್ ಟೈಮಲ್ಲಿ ಮುಗಿಸಿದ್ರು. ಟೈಮ್ ಮ್ಯಾನೇಜ್ಮೆಂಟ್ ಎಲ್ಲ ಚೆನ್ನಾಗಿತ್ತು.
ಇಲ್ಲಿ ಬಂದು ನಿಮ್ಗೆ ಏನು ಅನಿಸ್ತಾ ಇದೆ?
ಚೆನ್ನಾಗಿದೆ. ಅಂದರೆ ಕಾನ್ಫಿಡೆನ್ಸ್ ಬರುತ್ತೆ ಎಲ್ಲರಿಗೂ. ಒಂದು ಈ ಥರ ಟೂರ್ನಮೆಂಟ್ಗಳು ಅಟೆಂಡ್ ಮಾಡೋದ್ರಿಂದ ನೆಕ್ಸ್ಟು ಹೋಗ್ತಾ ಹೋಗ್ತಾ ಇಂಡಿಯಾಗೂ ಒಲಿಂಪಿಕ್ಸಲ್ಲೆಲ್ಲ ಮೆಡಲ್ ಬರೋಕ್ಕೆ ಈಸಿ ಆಗುತ್ತೆ. ಒಳ್ಳೆ ಮಕ್ಳಿಗೆ ಒಂದು ಒಳ್ಳೆ ಸ್ಪೋರ್ಟಿವ್ ಗೇಮ್ ಇದು. ಅದು ಎಸ್ಪೆಷಲಿ ಗರ್ಲ್ಸಿಗೆ. ನಾನು ಪ್ರಿಫರ್ ಮಾಡೋದು ಗರ್ಲ್ಸ್ ಇದು ಅಂತಲ್ಲ, ಅಟ್ಲೀಸ್ಟ್ ಯಾವ್ದಾದ್ರು ಫೈಟ್ ಕಲೀಲೇಬೇಕು. ಅಂದರೆ ಸೆಲ್ಫ್ ಡಿಫೆನ್ಸ್ ಇರಬೇಕು ಗರ್ಲ್ಸಿಗೆ ಅಂತ ಹೇಳಿ.